ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಒಂದು ಹೊಸ ವಿಚಾರನ ಅಥವಾ ಸಿಹಿ ಸುದ್ದಿನ ತಮ್ಮೊಂದಿಗೆ ಹಂಚ್ಕೋಬೇಕು ಅಂತೇಳಿ ಈ ವಿಡಿಯೋನ ಮಾಡಿರುವಂಥದ್ದು. ಆತ್ಮೀಯರೇ, ಈಗಾಗಲೇ ನಿಮಗೆ ತಿಳಿದ ಹಾಗೆ ನಾನು ಹಲವಾರು ವರ್ಷಗಳಿಂದನೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಬರ್ತಾಯಿದ್ದೀನಿ. ಜೊತೆಗೆ ಮಕ್ಕಳು ಶಿಕ್ಷಣ ಕ್ಷೇತ್ರ ಮೀನ್ಸ್ ಮಕ್ಕಳು ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತಾ ಬರ್ತಾಯಿದ್ದೀನಿ. ಅದಕ್ಕೆ ರೆಕ್ಕೆ ಬಂದಾಗೆ ಅಥವಾ ಅದಕ್ಕೆ ಹಿರಿಮೆ ಬಂದಾಗೆ ಅಥವಾ ಗರಿಮೆ ಬಂದಾಗೆ ಮತ್ತೊಂದು ಹೆಜ್ಜೆನ ನಾವು ಮುಂದೆ ಈ ಶಿಕ್ಷಣ ಕ್ಷೇತ್ರದಲ್ಲಿ ಇಡೋದಕ್ಕೆ ಅಣಿಯಾಗಿರುವಂಥದ್ದು ಅಥವಾ ತಯಾರಿನಲ್ಲಿ ತುದಿಗಾಲಿನಲ್ಲಿ ನಿಂತಿರುವಂಥದ್ದು. ಅದೇನಪ್ಪ ಅಂತಂದರೆ, ಮಂಡ್ಯ ತಾಲೂಕಿನ 10 ಗ್ರಾಮ ಪಂಚಾಯತಿನಲ್ಲಿ ನಾವು ಪಂಚಾಯಿತಿ ವ್ಯಾಪ್ತಿನಲ್ಲಿ ಬರೋ ಹಳ್ಳಿಗಳನ್ನು ನಾವು ಮೇಯ್ನ್ ಏನು ಗೋಲಾಗಿಟ್ಕೊಂಡು ಪ್ರತಿ ಗ್ರಾಮಗಳ 10 ಗ್ರಾಮ ಪಂಚಾಯಿತಿಯ ಪ್ರತಿ ಹಳ್ಳಿಗಳಲ್ಲೂ ಕೂಡ ಶಿಕ್ಷಣ ಚಾವಣಿ ಅಂತೇಳಿ, ಚಾವಡಿ ಅಂತೇಳಿ ನಾವು ಮಾಡ್ತಾಯಿದ್ದೀವಿ. ಈ ಶಿಕ್ಷಣ ಚಾವಡಿಯಲ್ಲಿ ಏನಂತಂದರೆ, ಮಕ್ಕಳುಗಳಿಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಪೂರಕವಾದಂಥ ವಾತಾವರಣನ ಕುಟುಂಬದಲ್ಲಿ, ಸಮುದಾಯದಲ್ಲಿ, ಶಾಲೆಯಲ್ಲಿ ಈ ಮೂರು ಅಂಗಗಳಲ್ಲೂ ಕೂಡ ನಾವು ಒದಗಿಸಿಕೊಡುವಂಥ ನಿಟ್ಟಲ್ಲಿ ಹೊಸ ಹೆಜ್ಜೆನ ಇಡ್ತಿದ್ದೀವಿ. ಇದರಲ್ಲಿ ಬಂದು ಶಿಕ್ಷಾಗೃಹ ಅಂತೇಳಿ ಈ ಕಾರ್ಯಕ್ರಮದ ಹೆಸರು. ಅದರಲ್ಲಿ ನಾವು ಶಿಕ್ಷಣ ಚಾವಡಿನ ಮಾಡ್ತಿರುವಂಥದ್ದು. ಇದಕ್ಕೆ ಪ್ರತಿ ಗ್ರಾಮ ಪಂಚಾಯತಿಯಿಂದನೂ ಕೂಡ ಒಬ್ಬರೊಬ್ಬರು ಅಥವಾ ಇಬ್ಬರಿಬ್ಬರು ಅಲ್ಲಿ ಸಂಯೋಜಕರುಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ 10 ಗ್ರಾಮ ಪಂಚಾಯತಿಗಳಲ್ಲಿ. ಉದಾಹರಣೆಗೆ 10 ಗ್ರಾಮ ಪಂಚಾಯತಿಗಳು ಯಾವುದ್ಯಾವುದಪ್ಪ ಅಂದರೆ, ಮಂಡ್ಯದಲ್ಲಿ ಅಥವಾ ಮಂಡ್ಯ ತಾಲೂಕಿನಲ್ಲಿ ಒಂದು ಕಡೆಯಿಂದ ಹೇಳಬೇಕಂದ್ರೆ ಹಳೇಬೂದನೂರು, ಮತ್ತು ಅನ್ಕೆರೆ, ಕನ್ನಲಿ ಗ್ರಾಮ ಪಂಚಾಯಿತಿ, ಬೇಲೂರು, ಹುಂಡಳ್ಳಿ, ಕೀಲಾರ, ಸಾತ್ನೂರು, ಹಾಗೆ ಮಂಗಲ ಗ್ರಾಮ, ಜೊತೆಗೆ ಸಂತೆಕಸ್ಲುಗೆರೆ, ಬೇಲೂರು ಪಂಚಾಯಿತಿ, ಹೀಗೆ ಹಲವಾರು ಗ್ರಾಮ ಪಂಚಾಯಿತಿಗಳನ್ನ ನಾವು ಈ ಯೋಜನೆಯಡಿನಲ್ಲಿ ಒಳಗೊಂಡಿರುವಂಥದ್ದು. ಇಲ್ಲಿ ನಮ್ಮ ಸ್ವಯಂ ಸೇವಕರುಗಳಿಗೆ ಅಥವಾ ಸಂಯೋಜಕರುಗಳಿಗೆ ಈಗಾಗಲೇ ನಾವು ಒಂದು ಸುತ್ತಿನ ತರಬೇತಿಯನ್ನು ಮೈಸೂರಿನಲ್ಲಿ ಕೊಟ್ಟಿದ್ದೀವಿ. ಮತ್ತು ಮೇಯ್ನ್ ಹೆಡ್ ಕ್ವಾರ್ಟ್ರಲ್ಲೂ ಕೂಡ ಈಗಾಗಲೇ ನಮಗೆ ಒಂದು ಟ್ರೈನಿಂಗ್ಗಳನ್ನ ಮಾಡಿರುವಂಥದ್ದು. ಸೊ ಶಿಕ್ಷಣ ಚಾವಡಿ ಅಂದರೆ ಏನು ಅಂತೇಳಿ ನಮ್ಮ ವಾಲಂಟ್ರೀಸ್ಗೆ ನಾವು ಮಾಹಿತಿನ ಕೊಟ್ಟಿರುವಂಥದ್ದು. ಈಗ ಅವರು ಹೋಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಪ್ರತಿ ಹಳ್ಳಿಗಳಲ್ಲೂ ಕೂಡ ಅವರು ಮಕ್ಕಳುಗಳಿಗೆ ಓದುವುದು, ಮನೆಯಲ್ಲಿ ಓದಬೇಕಿದ್ರೆ ಈಗ ನೋಡಿ, ಅವರು ಒಂದು ಕುಟುಂಬ ಅಂತಂದರೆ ಅವರು ಅಡುಗೆ ಮನೆ ಮಾಡಿರ್ತಾರೆ, ಟಾಯ್ಲೆಟ್ ರೂಮ್ ಮಾಡಿರ್ತಾರೆ, ಬೆಡ್ರೂಮ್ ಮಾಡಿರ್ತಾರೆ, ಒಂದು ಡೈನಿಂಗ್ ಹಾಲ್ ಅಂತ ಹೇಳಿ ಮಾಡಿರ್ತಾರೆ, ಜೊತೆಗೆ ಕಿಚನ್ ಮಾಡಿರ್ತಾರೆ. ಆದರೆ ಮಕ್ಳಿಗೆ ಎಲ್ಲ ಮನೆಗೆ ಕುಟುಂಬದವ್ರಿಗೆ ಬೇಕಾದಂಥ ಅವ್ರವ್ರಿಗೆ ಅಗತ್ಯಕ್ಕೆ ಏನೆಲ್ಲ ಬೇಕೋ ಮೂಲ ಸೌಕರ್ಯಗಳನ್ನ ಮಾಡ್ಕೊಂಡಿರ್ತಾರೆ. ಈವನ್ ಬಟ್ಟೆ ತೊಳೆಯೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆ ಕೂಡ ಕುಟುಂಬದಿಂದ.
ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಆದರೆ ಒಂದು ಮಗುಗೆ ಮುಂದೆ ಒಂದು ಉತ್ತಮ ಸತ್ಪ್ರಜೆಯಾಗಿ ಬಾಳೋದಕ್ಕೆ ಆ ಮಗುಗೆ ಬೇಕಾಗಿರೋದೇನು? ಶಿಕ್ಷಣ. ಈ ಶಿಕ್ಷಣನ ಪಡ್ಕೊಳ್ಳೋದಕ್ಕೆ ಮಗುಗೆ ಶಾಲೆ ಅಷ್ಟೇ ಅಲ್ಲದೆ ಕುಟುಂಬದಲ್ಲೂ ಕೂಡ ಕುಟುಂಬ ಅನ್ನುವಂಥ ಪರಿಸರದಲ್ಲಿ ಸೂಕ್ತವಾದಂಥ ವಾತಾವರಣ ಕಲ್ಪಿಸುವಂಥದ್ದೇ ಈ ಯೋಜನೆಯ ಮೂಲ ಉದ್ದೇಶ. ಇದು ಯಾವುದೇ ಪ್ರಾಜೆಕ್ಟ್ ಅಲ್ಲ ಅಥವಾ ಮತ್ತೊಂದು ಯಾವುದೋ ಫಂಡ್ಗಳು ತಗೊಂಡು ಬಂದು ನಾವು ಮಾಡುವಂಥದ್ದಲ್ಲ. ಇದು ಒಂದು ಮೂಮೆಂಟ್ಸ್. ಮೂಮೆಂಟ್ಸ್ ಮೀನ್ಸ್ ಇದು ಒಂದು ಸಂಘಟನೆ. ಶಿಕ್ಷಣಕ್ಕೋಸ್ಕರ ನಾವೆಲ್ಲರೂ ಕೂಡ ಅವೇರ್ನೆಸ್ ಆಗುವಂಥದ್ದು ಅಥವಾ ಅರಿವು ಮೂಡಿಸುವಂಥದ್ದು, ವಾಲಂಟ್ರಿಯಾಗಿ ಸೆಲ್ಫ್ ವಾಲಂಟ್ರೀಸ್ ಆಗಿ ನಾವು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿರುವಂಥದ್ದು. ಭಾಗವಹಿಸುವಂಥ ಸಂಯೋಜಕರುಗಳಿಗೆ, ಇದನ್ನು ಲೀಡ್ ಮಾಡುವಂಥವ್ರಿಗೆ ಒಂದು ಗೌರವಧನ ಅಂತೇಳಿ ನಾವು ಕೊಡ್ತಾ, ಇದಕ್ಕೆ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಸಂಸ್ಥೆ ನಮಗೆ ಸಹಭಾಗಿತ್ವವನ್ನು ಕೊಟ್ಟಿದೆ. ಸೊ ಈ ನಿಟ್ಟಲ್ಲಿ ನಾವೆಲ್ಲರೂ ನಮ್ಮ ಒಂದು ತಂಡ ಏನಿದೆ, 12 ಜನದ ಒಂದು ತಂಡ, ಅವರಿಗೆ ಮಂಡ್ಯ ಜಿಲ್ಲೆಗೆ ಕೀ ಪರ್ಸನ್ ಆಗಿ ನಾನು ಆಯ್ಕೆಯಾಗಿದ್ದೀನಿ. ಸೊ ನನ್ನ ತಂಡದೊಟ್ಟಿಗೆ ನಾನು ಇದನ್ನು ಸ್ಪೆಷಲಿಟೇಟ್ ಮಾಡೋದಕ್ಕೆ ಅಥವಾ ಸ್ಪೆಷಲಿಟೇಟರಾಗಿ ನಾನು ಆಯ್ಕೆಯಾಗಿರುವಂಥದ್ದು. ಸೊ ನನಗೆ ಶಿಕ್ಷಣ ಕ್ಷೇತ್ರದಲ್ಲಿ ತುಂಬ ಆಸಕ್ತಿ ಇದೆ. ಈಗ ಆಲ್ರೆಡಿ ನಾನು ಶಿಕ್ಷಣ ಕ್ಷೇತ್ರದಲ್ಲಿರೋದ್ರಿಂದ ನಾನು ಖಂಡಿತ ಈ ಮೂಮೆಂಟ್ಸ್ನ ಅಥವಾ ಈ ಸಂಘಟನೆಯನ್ನು ಯಶಸ್ವಿಯಾಗಿ ಮುನ್ನಡೆಸ್ತೀನಿ ಅನ್ನೋ ಕಾನ್ಫಿಡೆನ್ಸು ಅಥವಾ ಭರವಸೆ ನನ್ನಲ್ಲಿ, ಆತ್ಮವಿಶ್ವಾಸ ಅಗಾಧವಾಗಿದೆ. ಸೊ ಇದಕ್ಕೆ ತಮ್ಮೆಲ್ಲರೂ ಪ್ರೋತ್ಸಾಹ, ಸಲಹೆ, ಮಾರ್ಗದರ್ಶನಗಳು, ಸಪೋರ್ಟ್ ನನಗೆ ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತ ಇದ್ದೀನಿ. ಹಾಗೆ ಈ ಯೋಜನೆನ 3 ತಿಂಗಳು ಅವಧಿ ನಂತರ ಇಡೀ ಮಂಡ್ಯ ಜಿಲ್ಲೆಗೆ ಮತ್ತು ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ವಿಸ್ತರಿಸುವಂಥ ಅವಕಾಶ ಇರೋದ್ರಿಂದ ನಾನು ಕೂಡ ಈ ಯೋಜನೆ ಮೂಲಕ ಹಲವಾರು ಜಿಲ್ಲೆಗಳಿಗೆ ಎಂಟ್ರಿ ಆಗೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ನನಗೆ ಸಿಕ್ಕಿರುವಂಥದ್ದು. ಇದ್ರ ಜೊತೆಗೆ ಮತ್ತೊಂದು ಒಂದು ಹೆಜ್ಜೆ ಮುಂದೆ ಹೋಗಿ ಈಗ ನಾವು ಇದು ಇಷ್ಟು ಎಲ್ಲವೂ ಕೂಡ ನಾವು ಸಮುದಾಯದವ್ರಿಗೆ ಅಥವಾ ಮಹಿಳೆಯರಿಗೆ ಅವೇರ್ನೆಸ್ ಮಾಡುವಂಥ ಯೋಜನೆ. ಈ ಇಷ್ಟು ಹೇಳಿದ್ದು ನಾನು ಶಿಕ್ಷಣ ಚಾವಡಿ ಏನಿದೆ, ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಕುಟುಂಬ ಸದಸ್ಯರಿಗೆ ಮತ್ತು ಸ್ವಸಹಾಯ ಸಂಘದ ಮಹಿಳೆಯರಿಗೆ ಅಥವಾ ಯುವತಿ ಯುವಕ ಮಂಡಳಿ ಸದಸ್ಯರಿಗೆ ನಾವು ತರಬೇತಿಗಳನ್ನ ಕೊಟ್ಟು ಅವರು ಮಕ್ಕಳ ಎಜುಕೇಷನ್ನು ಅಥವಾ ಸ್ಥಳೀಯ ಎಜುಕೇಷನ್ಗೆ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿರುವಂಥ ಸವಾಲುಗಳೇನು, ಪ್ರತಿ ಶಾಲೆಗಳಲ್ಲಿ ಆ ಪಂಚಾಯತಿ ವ್ಯಾಪ್ತಿನಲ್ಲಿ ಬರೋ ಶಾಲೆಗಳಲ್ಲಿ ಏನೆಲ್ಲ ಮೂಲ ಸೌಕರ್ಯಗಳು ಕೊರತೆ ಇದೆ, ಇದನ್ನು ಕಲ್ಪಿಸಿಕೊಡೋದೇ ನಮ್ಮ ವಿಂಗ್ ಅಂದರೆ ಏನು ತಂಡದ ಮೂಲ ಉದ್ದೇಶ. ಅದು ನಾವೆಲ್ಲೂ ಹಣ ತಂದು ಹಾಕಲ್ಲ, ಲೋಕಲ್ ಮೊಬಿಲೈಸೇಷನ್ನ ಮಾಡುವಂಥದ್ದು, ದಾನಿಗಳಿಂದ ಮಾಡುವಂಥದ್ದು. ಸೊ ಇದಕ್ಕೆ ನಾವು ಹೆಜ್ಜೆ ಹಾಕ್ತಿರೋದು. ಇದ್ರದ್ದೊಂದು ಹೆಜ್ಜೆ ಮುಂದೆ ಹೋಗಿ ನಾವು ಮಾಡ್ತಿರುವಂಥದ್ದು ಏನಪ್ಪ ಅಂದರೆ, Mandya ಜಿಲ್ಲೆಯ 50 ಕಾಲೇಜ್ಗಳಲ್ಲಿ, PU ಕಾಲೇಜ್ಗಳಲ್ಲಿ, ಡಿಗ್ರಿ ಕಾಲೇಜ್ಗಳಲ್ಲಿ ಎಲ್ಲೆಲ್ಲಿ NSS ಇರುತ್ತೆ, ವಿತೌಟ್ NSS ಎಲ್ಲಿದೆ, ಎಲ್ಲವೂ ಒಟ್ಟಾರೆ 50 ಕಾಲೇಜ್ಗಳನ್ನ ನಾವು ಕನ್ಸಿಡರ್ ಮಾಡಿ 50 ಕಾಲೇಜಿಂದ ಒಂದೊಂದು ಕಾಲೇಜಿಗೆ ಐದೈದು ವಿದ್ಯಾರ್ಥಿಗಳ ಥರ ಆಯ್ಕೆ ಮಾಡಿ ಆ ವಿದ್ಯಾರ್ಥಿಗಳನ್ನ ಶಿಕ್ಷಣ ಚಾವಡಿ ಕಾನ್ಸೆಪ್ಟ್ಗೆ ತಂದು ಸೆಲ್ಫ್ ಅವರು ಸರ್ವಿಸ್ ಮಾಡೋದಕ್ಕೆ ಸ್ಟೂಡೆಂಟ್ಸ್ಗಳನ್ನ ಒಂದು ಕಾಲೇಜಿಂದ 5 ಮಕ್ಕಳಂತೆ ನಾವು ಆಯ್ಕೆ ಮಾಡಿ ಆ ಮಕ್ಳಿಗೆ ಏನೆಲ್ಲ ಎಬಿಲಿಟಿ ಇದೆ. ಕೆಲವು ಉದಾಹರಣೆಗೆ ಹೇಳಬೇಕು ಅಂದರೆ ಕೆಲವು ಮಕ್ಳುಗಳಿಗೆ ಈ ಇದು ಸ್ಪೋಕನ್ ಇಂಗ್ಲೀಷಲ್ಲಿ ತುಂಬ ಎಕ್ಸ್ಪರ್ಟ್ಸ್ ಇರ್ತಾರೆ, ಕೆಲವರು ಡ್ರಾಯಿಂಗಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರೆ, ಕೆಲವರು ಸೈನ್ಸಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರೆ, ಕೆಲವರು ಮ್ಯಾಥ್ಸಲ್ಲಿ ಇರ್ತಾರೆ, ಇನ್ನು ಕೆಲವರು ಕಲ್ಚರ್ ಆ್ಯಕ್ಟಿವಿಟೀಸ್ನಲ್ಲಿ ಇರ್ತಾರೆ, ಇನ್ನು ಕೆಲವರು ಕಲೆ ಸಾಹಿತ್ಯದಲ್ಲಿ ಹೆಚ್ಚೆಚ್ಚು ಆಸಕ್ತರಾಗಿ ಮಕ್ಳುಗಳಿರ್ತಾರೆ, ಸ್ಟೂಡೆಂಟ್ಸ್ಗಳು, ಕಾಲೇಜ್ ಸ್ಟೂಡೆಂಟ್ಸ್ಗಳು. ಈ ಮಕ್ಳುಗಳು ವೀಕ್ಲಿ ಒನ್ ಟೈಮ್ ಹೋಗಿ ಅವ್ರೂರಲ್ಲಿರೋ ಸರ್ಕಾರಿ ಶಾಲೆಗಳಲ್ಲಿ ಹೋಗಿ ಅವ್ರ ಟ್ಯಾಲೆಂಟನ್ನು ಮಕ್ಳಿಗೆ ಏನು ಹೇಳ್ಕೊಡುವಂಥ ಮೋಟಿವೇಶನ್ ಮಾಡಿ ಮಕ್ಳುಗಳಿಗೆ ಅವೇರ್ನೆಸ್ ಮಾಡುವಂಥದ್ದು ಸೆಲ್ಫಾಗಿ. ಸೊ ಈ ಎರಡೂ ವಿಂಗಲ್ಲಿ ಕೆಲಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಮಹಿಳೆಯರಿಗೆ ನಮ್ಮ ಯೋಜನೆಯಲ್ಲಿ ಅವರಿಗೆ ಒಂದೊಂದು ಸರ್ಟಿಫಿಕೇಟ್ಸ್ನ ಕೊಡ್ತೀವಿ. ಸೊ ಸ್ಟೂಡೆಂಟ್ಗಳಿಗೆ ಯಾವುದೇ ಗೌರವಧನ ಇರಲ್ಲ, ಮಹಿಳೆಯರಿಗೆ ಮಾತ್ರ ಇದರಲ್ಲಿ ಗೌರವಧನ ಇರುತ್ತೆ. ಯಾಕೆ ಇದರಲ್ಲಿ ಸ್ಟೂಡೆಂಟ್ಸ್ಗಳನ್ನ ಒಳಗೊಂಡಿರೋದು ಅಂದರೆ ಫ್ಯೂಚರಲ್ಲಿ ಅವರು ಯಾರ್ಯಾರು ಹೈಯರ್ ಆಫೀಸರ್ಸ್ಗಳಾಗ್ತಾರೆ ಹೇಳೋದಕ್ಕಾಗಲ್ಲ, ಯಾರ್ಯಾರು ಜನಪ್ರತಿನಿಧಿಗಳಾಗ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ನಾವಿಲ್ಲಿ ಪ್ರತಿ ಕಾಲೇಜಿನ ಪ್ರತಿನಿಧಿಗಳಾಗಿ ಐದೈದು ಜನ ಸ್ಟೂಡೆಂಟ್ಸ್ಗಳನ್ನ ನಾವು ಆಯ್ಕೆ ಮಾಡ್ತಾಯಿದ್ದೀವಿ. ಈ 5 ಜನ ಸ್ಟೂಡೆಂಟ್ಸ್ಗಳು ಹೋಗಿ ಮತ್ತೆ ಐದೈದು ಜನರದ್ದು ಒಂದು ತಂಡನ ಪ್ರತಿ ಸ್ಟೂಡೆಂಟ್ಗಳು ಮಾಡೋದಕ್ಕೆ ಒಂದು ಅವಕಾಶ ಇದೆ. ಸೊ ಈ ನಿಟ್ಟಲ್ಲಿ ಒಂದು ಕಾಲೇಜ್ಗೆ ತಲಾ 5 ಸ್ಟೂಡೆಂಟ್ಸ್ ಅಂದರೆ 50 ಕಾಲೇಜ್ಗೆ 500 ಜನ ಸ್ಟೂಡೆಂಟ್ಸ್ಗಳನ್ನ ನಾವು ಒಗ್ಗೂಡಿಸಿ ಆ ಮಕ್ಕಳಿಗೆ ಟ್ರೈನಿಂಗ್ಗಳನ್ನ ಕೊಟ್ಟು ಈ ಶಿಕ್ಷಣ ಚಾವಡಿ ಅನ್ನುವಂಥ ಕಾನ್ಸೆಪ್ಟನ್ನ ತಳಮಟ್ಟದ ಶಾಲೆಗಳಿಗೆ ತಗೊಂಡೋಗಿ ಮುಟ್ಟಿಸೋದಕ್ಕೆ ನಮ್ಮ ಯುವ ವಿದ್ಯಾರ್ಥಿ ಸಂಘಗಳನ್ನ ನಾವು ಬಳಸ್ಕೊತ ಇದ್ದೀವಿ. ಸೊ ಹೊಸ ಹೆಜ್ಜೆ ಗುರುತುಗಳು, ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಏನು ಮಾಡ್ತೀನಿ ಅಂತ, ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಖಂಡಿತ ನನಗಿದೆ. ಸೊ ಈ ಎರಡೂ ಯೋಜನೆಗಳನ್ನ ನಮ್ಮ ಸಂಸ್ಥೆಯ ಸಹಭಾಗಿತ್ವದಲ್ಲಿ ನಡೀತಿರುವಂಥದ್ದು. ಸೊ ಎರಡೂ ಯೋಜನೆಗಳಲ್ಲಿ ನಾನು ಮೇನ್ ರೋಲಲ್ಲಿ ಒಂದು ಏನು ತುಂಬ ಜವಾಬ್ದಾರಿಯುತವಾದಂಥ ಹುದ್ದೆಗೆ ಜವಾಬ್ದಾರಿಯನ್ನು ಹೊತ್ತಿದ್ದೀನಿ. ಸೊ ಮಾಡ್ತೀನಿ. ನಿಮ್ಮೆಲ್ಲರ ಆರೈಕೆ, ಸಹಕಾರ, ಸಲಹೆ, ಮಾರ್ಗದರ್ಶನಗಳು ನನಗೆ ನಿರಂತರವಾಗಿರಲಿ ಅಂತ ನಾನು ಕೋರ್ಕಂತ ಮುಂದಿನ ದಿನಗಳಲ್ಲಿ ನಿಮ್ಮ ಊರುಗಳಿಗೂ ಕೂಡ ಒಂದಲ್ಲ ಒಂದು ಯೋಜನೆ ಮೂಲಕ ನಾನು ನಿಮ್ಮನ್ನು ಬಂದು ಸಂಪರ್ಕ ಮಾಡ್ತೀನಿ ಅಂತ ಹೇಳ್ತಾ, ಸದಾ ನಿಮ್ಮ ಆರೈಕೆ ನನಗೆ ಮತ್ತು ನಮ್ಮ ಸಂಸ್ಥೆಗೆ, ನನ್ನ ತಂಡಕ್ಕೆ ಇರಲಿ ಅಂತೇಳಿ ಈ ಮೂಲಕ ತಮ್ಮೆಲ್ರಿಗೂ ವಿಚಾರ ಮುಟ್ಟಿಸೋದಕ್ಕೆ ಅಂತೇಳಿ ಈ ವಿಡಿಯೋನ ನಾನು ಮಾಡಿದ್ದು. ಎಲ್ರಿಗೂ ಕೂಡ ಧನ್ಯವಾದಗಳು. Thank you.